ತಂದೆಯ ಜವಾಬ್ದಾರಿಗೆ ಹೆಗಲು ಕೊಟ್ಟ ಮಗ ತನ್ನ ಶಿಕ್ಷಕ ವೃತ್ತಿಯನ್ನ ತ್ಯಜಿಸಿ ಶಿಲ್ಪಿಯಾದ ಕತೆ. ರಾಜ್ಯ ಮಾತ್ರವಲ್ಲದೆ ದೇಶ ವಿದೇಶಗಳ ಹಿಂದೂ ದೇವಾಲಯಗಳಲ್ಲಿ ಇವರು ಮಾಡಿದ ಕಂಚಿನ ಪ್ರತಿಮೆಗಳಿಗೆ ಪೂಜೆ ನಡೆಯುತ್ತಿದೆ. ಆದರೂ ಈ ಶಿಲ್ಪಿ ಇನ್ನು ಎಲೆಮರೆ ಕಾಯಿಯಂತೆ ಜೀವನ ಸಾಗಿಸ್ತಾ ಇದ್ದಾರೆ. ಇಷ್ಟಕ್ಕೂ ಯಾರಿವರು, ಎಲ್ಲಿದ್ದಾರೆ ಅಂತೀರಾ? ಈ ಸ್ಟೋರಿ ನೋಡಿ. ಇವರ ಹೆಸರು ಪೂರ್ಣಚಂದ್ರ ಆಚಾರಿ. ಕೋಲಾರ ತಾಲೂಕಿನ ತ್ಯಾವನಹಳ್ಳಿ ಎಂಬ ಸಣ್ಣ ಗ್ರಾಮದ ನಿವಾಸಿ. ಎಲ್ಲರಂತೆ ಇವರು ಮೊದಲು ಸರ್ಕಾರಿ ಕೆಲಸ ಸಿಕ್ಕಿದ್ರೆ ಸಾಕು, ಆರಾಮಾಗಿ ಜೀವನ ಸಾಗಿಸೋಣ ಅಂತಾನೆ ಕಷ್ಟಪಟ್ಟು ಡಿಗ್ರಿ ಓದಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕ ಕೆಲಸವನ್ನ ಪಡೆದುಕೊಂಡು ಕಲಬುರಗಿಯಲ್ಲಿ 4 ವರ್ಷ ಶಿಕ್ಷಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಆದರೆ 2010ರಲ್ಲಿ ವಿಆರ್ಎಸ್ ಪಡೆದು ಕೆಲಸವನ್ನು ತ್ಯಜಿಸಿದ್ದಾರೆ. ಆದರೆ ತನ್ನ ತಂದೆ ಶಿಲ್ಪಿ ವೆಂಕಟಶಾಮಾಚಾರಿ ಹೇಳಿದಂತೆ ಇವರು ತಮ್ಮ ಕುಲಕಸುಬು ಶಿಲ್ಪಿ ವೃತ್ತಿಯನ್ನೇ ಮುಂದುವರೆಸಿದ್ದಾರೆ. ವೃತ್ತಿಪರ ಆಚಾರಿಗಳು ಆದ್ದರಿಂದ ಲೋಹದ ಶಿಲೆಗಳನ್ನು ಕೆತ್ತುವುದು, ತಮ್ಮ ಅದ್ಭುತ ಕೆತ್ತನೆಗಳಿಂದ ಜೀವ ನೀಡುತ್ತಿದ್ದು, ತಂದೆಯ ದಾರಿಯಲ್ಲಿ ಸಾಗುತ್ತಿರುವ ಪೂರ್ಣಚಂದ್ರ ಆಚಾರಿ ಇದೀಗ ದೇಶ ವಿದೇಶದಲ್ಲಿಯೂ ಪ್ರಖ್ಯಾತಿಯನ್ನ ಪಡೆದಿದ್ದಾರೆ. ತಮ್ಮ ಸ್ವಂತ ಮನೆಯಲ್ಲಿ ಕುಲಕಸುಬನ್ನ ಆರಂಭಿಸಿದ ಪೂರ್ಣಚಂದ್ರ ಅವರು ಪ್ರತಿಷ್ಠಿತ ದೇವಾಲಯಗಳಿಗೆ ಕಂಚಿನ ಲೇಪನ, ಕಂಚಿನ ವಿಗ್ರಹಗಳನ್ನು ತಯಾರಿಸಿ ಕೊಡುವುದನ್ನೇ ಕಾಯಕವಾಗಿ ಮಾಡಿಕೊಂಡಿದ್ದಾರೆ. ರಾಜ್ಯದ ಪ್ರಮುಖ ದೇವಾಲಯಗಳಾದ ತಲಕಾವೇರಿ ಬೆಳ್ಳಿ ಶಿವಲಿಂಗ, ಧರ್ಮಸ್ಥಳದ ಹೆಬ್ಬಾಗಿಲಿನ ಕಂಬಗಳು, ಧರ್ಮಸ್ಥಳದ ಬೆಳ್ಳಿ ವಸ್ತುಗಳು, ಬೆಂಗಳೂರಿನ ಬನಶಂಕರಿ ದೇಗುಲಕ್ಕೆ ಚಿನ್ನದ ವಸ್ತುಗಳು ಹಾಗೂ ಬೆಳ್ಳಿ ವಸ್ತುಗಳು, ಶೃಂಗೇರಿ ಶಾರದಾಂಬೆ ದೇಗುಲದ ಪಂಚಲೋಹ ಶಾರದಾದೇವಿ, ಆಂಧ್ರದ ಶ್ರೀಶೈಲಂನ 13 ವಾಹನದ ವಿಗ್ರಹಗಳು, ಗೋಕರ್ಣದ ಶಿವ, ಹಿಮಾಲಯದ ಋಷಿಕೇಶಿ ಶಂಕರಮಠದ ಶಿವ ಸೇರಿದಂತೆ ಅಮೆರಿಕದ ವಾಷಿಂಗ್ಟನ್ನ ಶಿವ ವಿಷ್ಣು ದೇಗುಲಕ್ಕೆ ಪಂಚಲೋಹದಿಂದ ನಿರ್ಮಿಸಿದ ಗಾಯತ್ರಿ ವಿಗ್ರಹವನ್ನ ನೀಡಿದ್ದು, ಹೀಗೆ ದೇಶದೆಲ್ಲೆಡೆ ಇರುವ ಪ್ರಮುಖ ದೇಗುಲಗಳಿಗೆ ಪಂಚಲೋಹದ ವಿಗ್ರಹಗಳನ್ನು ತಯಾರಿಸಿ ನೀಡಿದ್ದಾರೆ. ಇನ್ನು 1000ಕ್ಕೂ ಹೆಚ್ಚು ದೇವಾಲಯಗಳ ಶಿಲೆಗಳಿಗೆ ಕಂಚಿನ ರೂಪ ನೀಡಿ ಅದ್ಭುತ ಶಿಲ್ಪಿಗಳ ಹೆಸರುವಾಸಿಯಾಗಿದ್ದು, ಪ್ರತಿ ವರ್ಷವೂ ಧರ್ಮಸ್ಥಳ ದೇಗುಲದ ಎಲ್ಲ ಪಂಚಲೋಹ ವಸ್ತುಗಳಿಗೂ ಇವರೇ ಪಾಲಿಶ್ ಮಾಡುವ ಮೂಲಕ ಹೊಳಪು ಇಮ್ಮಡಿಯಾಗುವಂತೆ ಮಾಡ್ತಾರೆ.
ನಮ್ಮ ವೃತ್ತಿ ಬಂದು ಶಿಲ್ಪಿ ಕೆಲಸ. ನಮ್ಮ ತಾತನವರು ಮುತ್ತಾತನವರಿಂದ ಅದು ವಂಶ ಪಾರಂಪರ್ಯ ಬಂದಿದೆ. ನಮ್ಮ ತಾತವರು ನಮ್ಮ ತಂದೆಯವರು ಮಾಡ್ತಾಯಿದ್ರು. ಅದೇ ಥರ ನಾವು ಶಿಲ್ಪಿ ಕೆಲಸ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಬಂದಿದ್ವಿ. ನಾವು ಪಂಚಲೋಹದ ವಿಗ್ರಹಗಳೆಲ್ಲ ಮಾಡಿಕೊಟ್ಟಿದ್ದೀವಿ.
ಶ್ರೀಶೈಲಮಲ್ಲೆಲ್ಲ ಮಾಡಿಕೊಟ್ಟಿದ್ದೀವಿ. ನಂದ್ಯಾಲ ಡಿಸ್ಟಿಕ್ಕು ಮಹಾನಂದಿಗೆ ಧ್ವಜಸ್ತಂಭ ಅಂತ ಮಾಡಿಕೊಟ್ಟಿದ್ದೀವಿ. ಆಮೇಲೆ ಕಡಪ ಹತ್ರ ಕಂದಿಮಲ್ಲೆಪಲ್ಲೆ ಅಂತ ಬ್ರಹ್ಮಯ್ಯನವ್ರ ಹುಟ್ಟಿದ ಜೀವ ಸಮಾಧಿ ಸ್ಥಳ, ಅಲ್ಲಿ ಧ್ವಜಸ್ತಂಭ ಮಾಡ್ಕೊಂಡು 41 ಅಡಿ ಧ್ವಜಸ್ತಂಭ ಮಾಡಿದ್ದೀವಿ. ಇದು ನಮ್ಮ ತಂದೆಗೆ ಸ್ವಲ್ಪ ಮೈ ಹುಷಾರಿಲ್ಲದೆ ಆಯ್ತು ಆ ಟೈಮಲ್ಲಿ. ಆವಾಗ ಈ 10 ಜನ ಕೊಟ್ಟಿರೋದು ಜವಾಬ್ದಾರಿ ತಗೋಬೇಕಾಯಿತು. ಅದರಿಂದ ಎರಡು ವೃತ್ತಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, VRS ಕೊಟ್ಬಿಟ್ಟು ನಮ್ಮ ವೃತ್ತಿನೇ ಮುಂದುವರ್ಸ್ಕೊಂಡು ಬಂದಿದ್ವಿ. ಪಂಚಲೋಹ ಅಂದರೆ ತಾಮ್ರ, ಹಿತ್ತಾಳೆ, ಕಂಚು, ಬೆಳ್ಳಿ, ಬಂಗಾರ ಅಂತ 5 ಲೋಹಗಳಿಂದ ಮಾಡೋದು. ಈಗ ನಡೀತಾ ಇರೋದು ಅಂದರೆ 70% ಬ್ರಾಸ್ ಹಾಕ್ತೀವಿ, 70% ಹಿತ್ತಾಳೆ, 30% ಕಂಚು, ತಾಮ್ರ, ಬೆಳ್ಳಿ, ಬಂಗಾರ ಹಾಕ್ತೀವಿ. ಬೇಡಿಕೆ ನಮ್ಮ ಹತ್ರ ಎಲ್ಲ ಕಡೆಯಿಂದ ಬಂದು ತಗೊಂಡು ಹೋಗ್ತಾ ಇದ್ದಾರೆ, ಆರ್ಡ್ರ್ ಕೊಡ್ತಾರೆ, ತಗೊಂಡು ಹೋಗ್ತಾ ಇದ್ದಾರೆ. ನಾವು ಋಷಿಕೇಶಕ್ಕೆ ಅಲ್ಲಿ ಮಾಡಿಕೊಟ್ಟಿದ್ದೀವಿ, ಶಂಕರ ಮಠ ಅಲ್ಲಿ ಮಾಡಿಕೊಟ್ಟಿದ್ದೀವಿ. ಈಶ್ವರಂದು ಬೆಳ್ಳಿದು ಜಟಾಮುಕುಟ, ಪಾರ್ವತ ದೇವಿ ಇದು ಬೆಳ್ಳಿ ಕವಚಗಳು ಅವೆಲ್ಲ ಮಾಡಿಕೊಟ್ಟಿದ್ದೀವಿ. ಮತ್ತು ಫಾರಿನಲ್ಲಿ ಶಿವ ವಿಷ್ಣು ಟೆಂಪಲ್ ಅಂತಿದೆ, ಅಲ್ಲಿ ಗಾಯತ್ರಿ ದೇವಿ ಪಂಚಲೋಹದ ವಿಗ್ರಹ ಮಾಡಿಕೊಟ್ಟಿದ್ದೀವಿ. 120 kg ಪಂಚಲೋಹದ ವಿಗ್ರಹ ಗಾಯತ್ರಿ ದೇವಿ ಅದು ಮಾಡಿಕೊಟ್ಟಿದ್ದೀವಿ. ಧರ್ಮಸ್ಥಳದಲ್ಲಿ ಕಂಬಗಳೆಲ್ಲ ನಮ್ಮ ತಂದೆ ಮಾಡಿರೋದು. ಒಂದು 70-80 ವರ್ಷ ಆಗಿದೆ ನಮ್ಮ ತಂದೆ ಮಾಡಿ. ಈಗ ಇವೆಲ್ಲ ಬನಶಂಕರಿ ಕವಚಗಳು, ಬೆಳ್ಳಿ ಕವಚಗಳು, ಬೆಂಗಳೂರು ಬನಶಂಕರಿ. ನಾವು ನಮ್ಮ ತಾತನವ್ರದ್ದು ವಂಶ ಪಾರಂಪರ್ಯ ಇರೋದ್ರಿಂದ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದರಿಂದ ನಮಗೂ ಒಂಥರ ನೆಮ್ಮದಿ ಇದೆ. ಸರ್, ಪಂಚಲೋಹ ವಿಗ್ರಹಗಳು, ಈ ಬೆಳ್ಳಿ ಕವಚಗಳು, ಮತ್ತು ನೋಡಿ ಈ ಥರ ಚಿನ್ನದ ಕಿರೀಟಗಳು, ಇವೆಲ್ಲ ಒಳ್ಳೆ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಆರ್ಡ್ರ್ ಇದೆ ಸರ್. ನಾವು ಮನೆಯಲ್ಲೇ ಮಾಡಿಕೊಂಡು 250 kg ಕರಗಿಸ್ಬಿಟ್ಟು ಕರೆಂಟ್ ಮಿಷಿನ್ ಇಟ್ಕೊಂಡಿದ್ದೀವಿ, ಅದರಲ್ಲೆಲ್ಲ ಕರಗುತ್ತೆ. ಒಂದು ಬೆಳ್ಳಿ ಶೀಟ್ ಹಾಕೋದು ಮಿಷಿನ್ ಇದೆ, ರೋಲರ್. ಈ ಥರ ಬೆಳ್ಳಿ ಬಿಸ್ಕೆಟ್ ತೊಗೊಂಬಂದು ಸೀಟ್ ಮಾಡ್ಕೊತೀವಿ, ಆಮೇಲೆ ಈ ಥರ ಡಿಸೈನ್ ಮಾಡಿ.
ಇನ್ನು ಪೂರ್ಣಚಂದ್ರ ಅವರ ಶಿಲ್ಪಕಲೆ ಕೇವಲ ತಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗದೆ ನೆರೆಯ ಆಂಧ್ರ, ತಮಿಳುನಾಡು, ಗೋವಾದಿಂದಲೂ ಭಕ್ತರು ದೇವಾಲಯದ ಕೆಲ ಬಿಡಿಭಾಗಗಳನ್ನ ಮಾಡಿಸುವುದು ವಾಡಿಕೆಯಾಗಿದೆ. ಇಂತಹ ಶಿಲ್ಪಕಲೆಯ ನೈಪುಣ್ಯತೆ ಪಡೆದಿರೋ ಪೂರ್ಣಚಂದ್ರ ಶಿಲ್ಪಿಗಳು ಎಲೆಮರೆ ಕಾಯಿಯಂತೆ ಇನ್ನು ಗ್ರಾಮದಲ್ಲಿಯೇ ಜೀವನ ಸಾಗಿಸ್ತಾ ಇದ್ದಾರೆ. ಹೀಗಾಗಿ ಇಂತಹ ಶಿಲ್ಪಿಗಳು ಗ್ರಾಮದಲ್ಲಿರೋದು ನಮಗೆ ಹೆಮ್ಮೆ ಅಂತಿದ್ದಾರೆ ಗ್ರಾಮಸ್ಥರು, ಕೊಂಡಾಡಿದ್ದಾರೆ.
ಬಿಎ ಓದಿರುವ ಇವರು ಮೊದಲು ಇಷ್ಟಪಟ್ಟು ಸರ್ಕಾರಿ ಶಿಕ್ಷಕರಾದರು. ಆದರೆ ತಂದೆ ಶಿಲ್ಪಿ ವೆಂಕಟಶಾಮಾಚಾರಿ ಅವರು ದೇಶದಲ್ಲಿ ಪ್ರಸಿದ್ಧ ಶಿಲ್ಪಿಯಾಗಿದ್ದ ಕಾರಣ ಪ್ರಮುಖ ದೇಗುಲಗಳಿಗೆ ಪಂಚಲೋಹ ವಿಗ್ರಹಗಳನ್ನ ಮಾಡಿಕೊಡುವ ಜವಾಬ್ದಾರಿಯನ್ನ ಹೊತ್ತಿದ್ರು. ಆದರೆ ಅನಾರೋಗ್ಯ ಪೀಡಿಸಿದ್ದ ಕಾರಣ ಅವರ ಸೂಚನೆಯಂತೆ 2010ರಲ್ಲಿ ವೃತ್ತಿ ಜೀವನದಿಂದ ನಿವೃತ್ತಿ ಪಡೆದು ಕಳೆದ 15 ವರ್ಷಗಳಿಂದ ಪೂರ್ಣ ಪ್ರಮಾಣದಲ್ಲಿ ಶಿಲ್ಪಿ ವೃತ್ತಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ತಂದೆ ಶಿಲ್ಪಿ ವೆಂಕಟಶಾಮಾಚಾರಿ ಸರಿಸುಮಾರು 50 ವರ್ಷಗಳ ಕಾಲ ಶಿಲ್ಪಿಗಳಾಗಿ ಸೇವೆ ಸಲ್ಲಿಸಿದ್ದು, ಇವರ ತಂದೆಯು ಶಿಲ್ಪಿಗಳಾಗಿದ್ರು. ಹಾಗಾಗಿ ಪೂರ್ಣಚಂದ್ರ ಆಚಾರ್ಯವರ ಮೂಲ ವೃತ್ತಿಯೇ ಶಿಲ್ಪಿ ಕಸುಬಿಗೆ ಪೂರ್ಣಚಂದ್ರ ಮರಳಿದ್ದಾರೆ. ಇವರು ಯಾವುದೇ ಪ್ರಶಸ್ತಿಯನ್ನ ಬಯಸಿದವರಲ್ಲ. ಆದರೂ ಜಗದೀಶ್ ಶೆಟ್ಟರ್ ಅವರು ಸಿಎಂ ಆಗಿದ್ದಾಗ ಇವರನ್ನ ಗುರುತಿಸಿ ರಾಜ್ಯ ಉತ್ತಮ ಶಿಲ್ಪಿ ಕಲಾಕೃತಿ ಪ್ರಶಸ್ತಿಯನ್ನ ನೀಡಿದರು. ಈ ಮೊದಲು ತಮ್ಮ ತಂದೆ ಹಾಗೂ ಪೂರ್ಣಚಂದ್ರ ಇಬ್ಬರು ಶಿಲ್ಪಿ ಕೆಲಸವನ್ನ ಮಾಡ್ತಾ ಇದ್ರು. ಇದೀಗ ಕೆಲಸ ಒತ್ತಡ ಹೆಚ್ಚಾಗಿರುವ ಕಾರಣ 6 ಶಿಲ್ಪಿಗಳಿಗೆ ಕೆಲಸವನ್ನ ನೀಡಿ ಆಸರೆಯಾಗಿದ್ದಾರೆ. ಶಿಲ್ಪಿಗಳಾಗಿರುವ ಪೂರ್ಣಚಂದ್ರ ಅವರು ಪಂಚಲೋಹದಿಂದ ದೇವರ ವಿಗ್ರಹ ಹಾಗೂ ದೇಗುಲದ ಎಲ್ಲ ವಸ್ತುಗಳನ್ನು ತಯಾರು ಮಾಡೋದ್ರಲ್ಲಿ ನೈಪುಣ್ಯತೆ ಹೊಂದಿದವರಾಗಿದ್ದಾರೆ. ಪಂಚಲೋಹ ಮಾತ್ರ ಅಲ್ಲದೆ ಬೆಳ್ಳಿ ಹಾಗೂ ಚಿನ್ನದ ವಸ್ತುಗಳನ್ನು ದೇವರಿಗಾಗಿ ತಯಾರು ಮಾಡುವ ವಿಶೇಷ ಕಲೆಯನ್ನ ಹೊಂದಿದ್ದು, ಮುಂದಿನ ತಲೆಮಾರಿಗೂ ತಮ್ಮ ಶಿಲ್ಪಕಲೆಯನ್ನ ಪರಿಚಯಿಸುವ ಬಯಕೆಯನ್ನ ಹೊಂದಿದ್ದಾರೆ. ಒಟ್ಟಿನಲ್ಲಿ ಶಿಕ್ಷಕರಾಗಿ ಜೀವನ ಆರಂಭಿಸಿದ ಕೋಲಾರದ ಈ ಶಿಲ್ಪಿಗಳು ಸರ್ಕಾರಿ ಕೆಲಸವನ್ನ ಬಿಟ್ಟು ಇದೀಗ ತಮ್ಮ ಕುಲಕಸುಬನ್ನ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಜೊತೆಗೆ ದೇಶ ವಿದೇಶಗಳಲ್ಲಿ ತಮ್ಮ ಪಂಚಲೋಹದ ವಿಗ್ರಹಗಳಿಂದ ಗಮನ ಸೆಳೆದಿರುವ ಇವರ ಕಲೆಗೆ ಭಾರಿ ಬೇಡಿಕೆಯಂತೂ ಇದೆ.